ಹಾಯ್, ನಮಸ್ತೆ, welcome back to my channel Vidhyaraj vlogs in Kannada. ನಾವಿವತ್ತು ರೆಡಿಯಾಗಿ ಮನೆಯಿಂದ ಹೊರಟಿದ್ವಿ ಚೇಳೂರಿನಲ್ಲಿರುವಂತಹ ರಮ್ಯಾ ಮೇಕಪ್ ಸ್ಟುಡಿಯೋಗೆ. ಚೇಳೂರನ್ನ ರೀಚ್ ಆದ್ವಿ. ಇವತ್ತು ನನ್ನ ತಂಗಿ ಮೇಕಪ್ ಕೋರ್ಸ್ ಕಂಪ್ಲೀಟ್ ಆಗಿತ್ತು. ಸೊ ಹಾಗಾಗಿ ಪ್ರೋಫೋಲಿಯೋ ಶೂಟ್ಗೆ ಮಾಡೆಲ್ ಆಗಿ ಕರ್ಕೊಂಡು ಹೋಗಿದ್ಲು ನನ್ನನ್ನು. ನಾವಲ್ಲಿಗೆ ರೀಚ್ ಆದ್ವಿ. ಅಲ್ಲಿ ನೇಲ್ ಆರ್ಟು, ಮೇಕಪ್ಪು, ಸಲೂನ್ ಎಲ್ಲದೂ ಕೂಡ ಇದೆ ಅಲ್ಲಿ. ಹಾಗೆ ಟೈಲರಿಂಗ್ ಕ್ಲಾಸಸ್ನ ಕೂಡ ಮಾಡ್ತಾರೆ ಅವರು. ನೋಡ್ಬೋದು, ಇದು ಫ್ಯಾನ್ಸಿ ಸ್ಟೋರ್ ಥರ ಇದನ್ನ ಇಟ್ಕೊಂಡಿದ್ದಾರೆ, ಒಂದು ಚಿಕ್ಕದಾಗಿ ಶಾಪು. ಹಾಗೆ ಟೈಲರಿಂಗ್ ಕೂಡ ಇಲ್ಲಿ ಕ್ಲಾಸಸ್ನ ಮಾಡ್ತಾರೆ. ಹಾಗೆ ಡ್ರೆಸ್ಸಸ್ಸು, ಬ್ಲೌಸಸ್ಸು, ಲೆಹೆಂಗಾಸು ಎಲ್ಲದನ್ನು ಕೂಡ ಸ್ಟಿಚ್ ಮಾಡಿ ಕೊಡ್ತಾರೆ. ಇದೇ ಅವರ ಅಕಾಡೆಮಿ. ಇದು ಸಲೂನ್. ತುಂಬ ಕ್ಲೀನಾಗಿ ಮೇಂಟೈನ್ ಮಾಡಿದ್ದಾರೆ, ಒಳ್ಳೆ ಸರ್ವಿಸ್ನ ಕೊಡ್ತಾರೆ. ಇವರ ಕಾಂಟ್ಯಾಕ್ಟ್ ನಂಬರ್ ಮತ್ತು ಡೀಟೇಲ್ಸನ್ನು ಡಿಸ್ಕ್ರಿಪ್ಷನ್ನಲ್ಲಿ ಕೊಟ್ಟಿರ್ತೀನಿ, ಯಾರಿಗಾದರೂ ಬೇಕಾದರೆ ಕಾಂಟ್ಯಾಕ್ಟ್ ಮಾಡಿ. ನೋಡಿ, ಮೇಕಪ್ನ ಸ್ಟಾರ್ಟ್ ಮಾಡಿದ್ಲು, ಕ್ರಿಂಪಿಂಗ್ ಮಾಡಿಕೊಂಡು ಹೇರ್ ಸ್ಟೈಲ್ನ ಕೂಡ ಬೇಗ ಕಂಪ್ಲೀಟ್ ಮಾಡಿದ್ಲು. ಟೈಮ್ ಇರಲಿಲ್ಲ, ಸ್ವಲ್ಪ ಬೇಗ ಮಾಡಿ ಅಂತ ಹೇಳಿದರು. I makeup ಅಂತೂ ತುಂಬ ಚೆನ್ನಾಗಿ ಬಂದಿತ್ತು. ಹೇರ್ ಸ್ಟೈಲೆಲ್ಲ ಬೇಗ ಮುಗೀತು. ಮೇಕಪ್ ಸ್ವಲ್ಪ ನಿಧಾನವಾಗಿ ಮಾಡ್ಕೊಳ್ತಾ ಇದ್ಲು, ಟೈಮ್ ಇದೆ ಅಂತ ಹೇಳಿ. ತುಂಬಾ ತಮಾಷೆಯಾಗಿ ಮಾತಾಡಿಕೊಂಡು ಮಾಡ್ತಾ ಇದ್ವಿ.
ನೋಡಿ, I ಮೇಕಪ್ ಆಲ್ಮೋಸ್ಟ್ ಕಂಪ್ಲೀಟ್ ಆಗಿದೆ. ಗ್ಲಿಟರ್ ಒಂದು ಹಾಕಿರಲಿಲ್ಲ. ತುಂಬಾ ಚೆನ್ನಾಗಿ ಬಂದಿತ್ತು. ಕಲರ್ ಬ್ಲೆಂಡಿಂಗ್ ಚೆನ್ನಾಗಿ ಮಾಡಿದ್ಲು. ನಾನು ಹಾಕ್ಕೊಂಡಿದ್ದಂಥ ಜ್ಯುವೆಲ್ರಿ ಇದು, ಸೆಲೆಕ್ಟ್ ಮಾಡ್ಕೊಂಡಿದ್ದು. ಸ್ಯಾರಿ ಡ್ರ್ಯಾಪಿಂಗ್ ಕೂಡ ಆಯಿತು. ನೋಡಿ, ಮೇಕಪ್ ಎಲ್ಲ ಕಂಪ್ಲೀಟ್ ಆಗಿತ್ತು. ಯಾವ ರೀತಿ ಕಾಣ್ತಾ ಇದ್ದೆ ಅಂತ ಹೇಳಿ. ರಮ್ಯಾ ಅವರು ಮೇಕಪ್ನ ತುಂಬ ಚೆನ್ನಾಗಿ ಮಾಡ್ತಾರೆ. ಅವರ ಕಾಂಟ್ಯಾಕ್ಟ್ ಡೀಟೇಲ್ಸ್ ಮತ್ತು ಇನ್ಸ್ಟಾಗ್ರಾಮ್ ಪೇಜ್ನ ಡೀಟೇಲ್ಸ್ನೆಲ್ಲ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಯಾರಿಗಾದರೂ ಇಂಟ್ರೆಸ್ಟ್ ಇದ್ದರೆ ಚೆಕ್ ಮಾಡಿ. ನೋಡಿ, ನನ್ನ ಮೇಕಪ್ ಯಾವ ರೀತಿ ಕಾಣ್ತಾ ಇತ್ತು ಅಂತ ಹೇಳಿ ಕಮೆಂಟ್ ಮಾಡಿ. ನಾನು ಹಾಕ್ಕೊಂಡಿರುವಂತಹ ಸಿಲ್ಕ್ ಥ್ರೆಡ್ ಬ್ಯಾಂಗಲ್ಸನ್ನು ನಾನೇ ಮಾಡೋವಂಥದ್ದು. ಯಾರಿಗಾದರೂ ಬೇಕಿದ್ದರೆ ವಿದ್ಯಾರಾಜ್ ಬ್ಯಾಂಗಲ್ಸ್ ಅಂತ ಇದೆ ಇನ್ಸ್ಟಾಗ್ರಾಮ್ ಪೇಜ್, ಅಲ್ಲಿ ನನಗೆ ಡಿ ಎಮ್ ಮಾಡಿ. ಈ ಒಂದು ಜ್ಯುವೆಲ್ರಿ ಸೆಟ್ಸ್ ಎಲ್ಲ ಆ ಸ್ಟುಡಿಯೋನಲ್ಲಿ ಸಿಗುತ್ತೆ ರೆಂಟಿಗೆ. ತುಂಬಾ ಕಲೆಕ್ಷನ್ಸ್ ಇದೆ. ಯಾರಿಗಾದರೂ ಇಂಟ್ರೆಸ್ಟ್ ಇದ್ದರೆ ಚೆಕ್ ಮಾಡಿ. ನಾವಲ್ಲಿ ದೇವಸ್ಥಾನಕ್ಕೆ ಹೋಗಿದ್ವಿ, ಒಂದು ಹತ್ತಿರದಲ್ಲಿದ್ದಂಥ ದೇವಸ್ಥಾನಕ್ಕೆ ಫೋಟೋಶೂಟ್ಗೆ ಅಂತ ಹೇಳಿ. ಇದು ಫೋಟೋಶೂಟ್ ನಡೀತಾ ಇತ್ತು. ಹಾಗೆ ಸ್ವಲ್ಪ ರೀಲ್ಸ್ನ ಮಾಡ್ಕೊಳ್ತಾ ಇದ್ವಿ. ಅಲ್ಲಿಂದ ಮನೆಗೆ ಬಂದು ಸಾಕಾಗಿತ್ತು. ಫೋಟೋಶೂಟ್ ಎಲ್ಲ ಮುಗಿಸ್ಕೊಂಡು ನೋಡಿ, ಇಲ್ಲಿ ನನ್ನ ಮಗ ಆಟ ಆಡ್ತಾ ಇದ್ದಾನೆ ತಂಗಿ ಜೊತೆ. ನಮ್ಮ ಪಕ್ಕದ ಊರಿನಲ್ಲಿ ಜುಂಜಪ್ಪ ದೇವಸ್ಥಾನ ಪೂಜೆ ಇತ್ತು, ಹಾಗಾಗಿ ಹೊರಟಿದ್ವಿ. ಮಗನ ಕೂಡ ಕರ್ಕೊಂಡು ಹೋಗಿದ್ದೆ ಅಲ್ಲಿಗೆ. ಅಲ್ಲಿನೇ ದಾಸೋಹ ಇತ್ತು. ಅಲ್ಲಿನೇ ಊಟನ ಮುಗಿಸ್ಕೊಂಡು ಬಂದ್ವಿ. ಇದೆ ನೋಡಿ ಆ ದೇವರು, ಹೊಸದಾಗಿ ದೇವಸ್ಥಾನನ ಕಟ್ಟಿದ್ದಾರೆ. ನನ್ನ ಮಗ ಇನ್ನೂ ನಿದ್ದೆಗೆ ಹೋಗಿರಲಿಲ್ಲ ಇವತ್ತು ಇನ್ನೂ. ಪೂಜೆ ಸ್ವಲ್ಪ ಬೇಗನೆ ಇತ್ತು, ಹಾಗಾಗಿ ಎದ್ದಿದ್ದ. ನೋಡಿ ಅಲ್ಲಿ ಯಾವ ರೀತಿ ವಿಡಿಯೋಸ್ನೆಲ್ಲ ತಗೊಂಡಿದ್ದೀನಿ, ಅದನ್ನು ಹಾಕ್ತಾ ಇದ್ದೀನಿ. ಇದು ಸ್ಟುಡಿಯೋನಲ್ಲಿ ತೆಗ್ದಿರುವಂಥ ವಿಡಿಯೋ. ನಾನು ಮೆಸ್ಸಿ ಹೇರ್ ಸ್ಟೈಲ್ನ ಮಾಡಿ ಅಂತ ಹೇಳಿ ಕೇಳ್ಕೊಂಡಿದ್ದೆ, ಹಾಗಾಗಿ ಅದನ್ನೇ ಮಾಡಿದರು. ಇದು ಮುಹೂರ್ತಮ್ ಲುಕ್ಕು. ಇದು ದೇವಸ್ಥಾನದಲ್ಲಿ ಮಾಡಿರುವಂತಹ ರೀಲ್ಸು.
ಈ ರೀತಿಯ ಹೇರ್ ಸ್ಟೈಲನ್ನು ಮಾಡಿದ್ಲು. ಈ ಒಂದು ಸ್ಯಾರಿ ನನ್ನ ತಂಗಿ ಮದುವೆನಲ್ಲಿ ತಗೊಂಡಿದ್ದಂಥದ್ದು, ನನ್ನ ಫೇವ್ರೇಟ್ ಕಲರ್ ಕಾಂಬಿನೇಷನ್ನ ಸ್ಯಾರಿ. ಮೇಕಪ್ ಒಂದು ತುಂಬಾ ಚೆನ್ನಾಗಿ ಮಾಡಿದ್ಲು, ಕ್ಲೀನಾಗಿ ಫಿನಿಶಿಂಗ್ ಕೊಟ್ಟಿದ್ಲು, ಎಲ್ಲೂ ಸ್ವಲ್ಪ ಕೂಡ ಪ್ಯಾಚಿ ಅನ್ನಿಸ್ಲಿಲ್ಲ. ನನಗೆ ತುಂಬಾ ಸ್ಯಾಟಿಸ್ಫೈಡ್ ಆಯಿತು. ಮನೆಗೆ ಬಂದಾಗ ಆ ಹೇರ್ ಸ್ಟೈಲೆಲ್ಲ ತೆಗೆದು ಮೇಕಪ್ನ ರಿಮೂವ್ ಮಾಡೋದಕ್ಕೇ ಮುಕ್ಕಾಲು ಗಂಟೆ ಆಯಿತು. ಸಾಕಾಗಿದೆ ಅಂತ ಹೇಳಿ ಖಂಡಿತ ಹಾಗೆ ಮಲ್ಕೊಳ್ಳೋ ಹಾಗಿಲ್ಲ. ಕಂಪಲ್ಸರಿಯಾಗಿ ನೀವು ಯಾವುದೇ ಮೇಕಪ್ನ ಸಿಂಪಲ್ಲಾಗಿ ಕೂಡ ಮೇಕಪ್ ಮಾಡ್ಕೊಂಡಿದ್ರು ನೀವು ನೈಟ್ ಟೈಮು ಮೇಕಪ್ನ ಕಂಪ್ಲೀಟಾಗಿ ರಿಮೂವ್ ಮಾಡಿನೇ ಮಲ್ಕೊಳ್ಬೇಕು. ಆವಾಗ ಸ್ಕಿನ್ ಹಾಳಾಗೋದಿಲ್ಲ, ಯಾವುದೇ ಪಿಂಪಲ್ಸ್ ಆಗೋದಿಲ್ಲ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಯಾರೆಲ್ಲ ಚಾನಲ್ನ ಹೊಸದಾಗಿ ನೋಡ್ತಿದ್ದೀರಾ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. Thanks for watching.